ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೇನೆ. ರಾಜ್ಯ ವಿಧಾನಸಭಾ ಚುನಾವಣೆ ಮತದಾನ ಮುಗಿದಿದೆ. Exit poll results, exit poll ಅಂತಂದರೆ ಮತಗಟ್ಟೆ ಸಮೀಕ್ಷೆ, ಅದರ ರಿಸಲ್ಟ್ಗಳು ಹೊರಗಡೆ ಬಂದಿವೆ. ರಾಜಕೀಯ ಪಕ್ಷಗಳಲ್ಲಿ ಇದು ವಿಭಿನ್ನವಾದ ಪರಿಣಾಮವನ್ನು ಬೀರಿದೆ. ಕಾಂಗ್ರೆಸ್ ಪಕ್ಷದ ಒಳಗಡೆ ಸಂತಸ ಸಮಾಧಾನ ಇದ್ದರೆ ಬಿ ಜೆ ಪಿ ಒಳಗಡೆನೇ ಕುದೀತಾ ಇದೆ. ಇನ್ನು ಜೆ ಡಿ ಎಸ್ ವಿಚಾರಕ್ಕೆ ಬಂದರೆ ಜೆ ಡಿ ಎಸ್ ತಮ್ಮ ಮತಗಳ ಪ್ರಮಾಣ ಕಡಿಮೆಯಾಗುತ್ತಿರುವುದರ ಬಗ್ಗೆ ಆತಂಕ ಇದೆ. ಸೊ ಮೂರು ರಾಜಕೀಯ ಪಕ್ಷಗಳಲ್ಲೂ ಒಂದಲ್ಲ ಒಂದು ರೀತಿಯ ಆತಂಕ ಇದೆ ಅನ್ನೋದು ನಿಜ. ಆದರೆ ಇವುಗಳ ನಡುವೆ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಸಮಾಧಾನದಿಂದ ಈ ಒಂದು ದಿನವನ್ನು ಕಳಿಬಹುದು. ನಾಳೆ ಬೆಳಿಗ್ಗೆ ಮತಗಳ ಎಣಿಕೆ ಪ್ರಾರಂಭ ಆಗುತ್ತೆ. ಸೊ ಮಧ್ಯಾಹ್ನದ ಹೊತ್ತಿಗೆ ಸ್ಪಷ್ಟವಾದ ಫಲಿತಾಂಶ ಏನು ಅನ್ನುವುದು ಗೊತ್ತಾಗುತ್ತೆ. ಆದರೆ ಈ ಮತಗಟ್ಟೆ ಸಮೀಕ್ಷೆ ಏನಿದೆ, ಈ ಮತಗಟ್ಟೆ ಸಮೀಕ್ಷೆ ಏನನ್ನ ಹೇಳುತ್ತೆ? ಎಸ್, ವಿಭಿನ್ನ ಅಭಿಪ್ರಾಯಗಳಿವೆ. ಸುಮಾರು ಮೂರು ಮತಗಟ್ಟೆ ಸಮೀಕ್ಷೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಹುಮತ ಬರುತ್ತೆ, Congress will be the single largest party ಅನ್ನುವ ಫಲಿತಾಂಶವನ್ನು ನೀಡಿವೆ. ಎರಡು ಮತಗಟ್ಟೆ ಸಮೀಕ್ಷೆಗಳು B J P single largest party ಆಗುತ್ತೆ ಅಂತ ಹೇಳಿವೆ. ನಾನು ಈ ಫಲಿತಾಂಶ ಯಾವುದು ಸತ್ಯ ಆಗುತ್ತೆ ಸುಳ್ಳಾಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಕ್ಕೆ ಹೋಗಲ್ಲ. ಯಾಕೆಂದ್ರೆ ಈ ಮತಗಟ್ಟೆ ಸಮೀಕ್ಷೆಗಳ ವಿಧಾನ ಯಾವುದು ಅನ್ನೋದು ನನಗೆ ಗೊತ್ತಿದೆ. ಅದನ್ನು ಸ್ಯಾಂಪಲ್ ಆಯ್ಕೆ, ಅದ್ರ ಜೊತೆಗೆ ಸ್ವಿಂಗ್ ಫ್ಯಾಕ್ಟರು, ಇದೆಲ್ಲ ಬಹಳ ಮುಖ್ಯವಾದ ಅಂಶಗಳು. ಪರ್ಫೆಕ್ಟ್ ಆಗಿ ಮಾಡಿದರೆ ಅದು ಸುಮಾರು ಪ್ರತಿಶತ ತೊಂಬತ್ತಕ್ಕಿಂತಲೂ ಹೆಚ್ಚು ನಿಖರವಾದ ಫಲಿತಾಂಶ ನೀಡೋದಕ್ಕೆ ಸಾಧ್ಯ. ಆದರೆ ಇದರಲ್ಲಿ ಬೇರೆ ಬೇರೆ ಅಂಶಗಳು ಪ್ರಭಾವ ಬೀರ್ತವೆ. ಯಾವ ರಾಜಕೀಯ ಪಕ್ಷ ಅದನ್ನು ಮಾಡಿಸಿದೆ, ಯಾವ ಚಾನೆಲ್ ಅದನ್ನು ಮಾಡಿಸಿದೆ, ಚಾನೆಲ್ನ ಮನಸ್ಥಿತಿ ಏನು, ಆ ಮೂಲಕ ಅವರು ಕೊಡುವ ಅಂಕಿ ಅಂಶಗಳಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ. ಆದರೆ ಈ ಎಲ್ಲ ಸಮೀಕ್ಷೆಗಳೇನಿವೆ, ಮತಗಟ್ಟೆ ಸಮೀಕ್ಷೆಗಳು ಒಂದು ಅಂಶವನ್ನು ಸ್ಪಷ್ಟಪಡಿಸ್ತವೆ, ಅದನ್ನು ಗಮನಿಸಬೇಕು. ಅದೇನು ಅಂದರೆ, ಕರ್ನಾಟಕದಲ್ಲಿ ಇವತ್ತಿನ ವಾತಾವರಣ ಹೇಗಿದೆ, ಒಬ್ಬ ಮತಗಟ್ಟೆಗೆ ಹೋಗಿ ಮತ ಹಾಕಿ ಬಂದಂಥ ಒಂದು ಸನ್ನಿವೇಶದಲ್ಲಿ ಅವನ ಮನಸ್ಥಿತಿ ಹೇಗಿತ್ತು, ಒಟ್ಟಾರೆ ಕರ್ನಾಟಕದ ಜನ ಯಾವ ರೀತಿ ಯೋಚನೆ ಮಾಡ್ತಾರೆ, mood the mood of the people ಅಂತ ಅನ್ಬೋದು.
ಅದು ಈ ಮತಗಟ್ಟೆ ಸಮೀಕ್ಷೆಗಳಿಂದ ವ್ಯಕ್ತವಾದ ಅಂಶಗಳು. ಮೊದಲು ನಾನು ಸ್ವಿಂಗ್ ಫ್ಯಾಕ್ಟರ್ ಬಗ್ಗೆ ಹೇಳಬೇಕು ನಿಮಗೆ. ಒಂದು ಅಂಶ ಸ್ಪಷ್ಟವಾಗಿದೆ. ಒಂದು, ಕಾಂಗ್ರೆಸ್ನ ಒಟ್ಟಾರೆ ವೋಟ್ ಶೇರ್ ಅಂತ ನಾವೇನು ಹೇಳ್ತೀವಿ ಅದು ಹೆಚ್ಚಾಗಿದೆ. ಬಿಜೆಪಿಯ ವೋಟ್ ಶೇರ್ ಕಡಿಮೆಯಾಗಿದೆ, ಪರ್ಸೆಂಟೇಜ್ ವೈಸ್ ಮಾತನಾಡೋಣ. ಕಾಂಗ್ರೆಸ್ ಸುಮಾರು ಪ್ರತಿಶತ ನಲವತ್ತೊಂದರಷ್ಟು ಮತ ಪಡಿಬಹುದು ಅಂತ ಈ ಸಮೀಕ್ಷೆಗಳು ಹೇಳ್ತವೆ. ಇನ್ನು ಬಿಜೆಪಿಯ ಮತ ಪಡೆಯುವ ಪ್ರಮಾಣ, ವೋಟ್ ಶೇರ್ ಏನಿದೆ ಅದು ಪ್ರತಿಶತ ಮೂವತ್ತೈದಕ್ಕೆ ಬಂದಿದೆ, ಮೂವತ್ನಾಲ್ಕು ಮೂವತ್ತೈದಕ್ಕೆ ಬಂದಿದೆ. ಅಂದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಮತ ಪಡೆಯುವ ಪ್ರಮಾಣದ ಅಂತರ ಜಾಸ್ತಿ ಆಗಿದೆ. ನೀವು ಯಾವಾಗ ಈ ಮತ ಪ್ರಮಾಣ ಐದು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗುತ್ತೋ ಅದು ಕಡಿಮೆ ಮತ ಪಡೆಯುವ ರಾಜಕೀಯ ಪಕ್ಷಕ್ಕೆ ಅದೊಂದು ಎಚ್ಚರಿಕೆಯ ಗಂಟೆ. ಈಗ ಮತಗಟ್ಟೆ ಸಮೀಕ್ಷೆಗಳ ಪ್ರಕಾರ ಬಂದಂತಹ ಕಾಂಗ್ರೆಸ್ಗೆ ಪ್ರತಿಶತ ನಲವತ್ತೊಂದರಷ್ಟು ವೋಟ್ ಶೇರ್ ಏನು ಬರುತ್ತೆ ಅದು ನಿಜ ಆದರೆ ಅದು ಹಿಸ್ಟಾರಿಕ್. ಕಾಂಗ್ರೆಸ್ will cross, ಒಂದು ಸಮೀಕ್ಷೆ ಹೇಳಿದ Congress will cross hundred twenty to hundred forty. ಈ ಮತಗಳ ಹಂಚಿಕೆಯ ಪ್ರಮಾಣ ಹೆಚ್ಚು ಕಮ್ಮಿ ಆದರೆ ಆಗ ಫಲಿತಾಂಶದಲ್ಲೂ ಹೆಚ್ಚು ಕಮ್ಮಿ ಆಗುತ್ತೆ. ಇದು ಒಂದು ಅಂಶ ಮತಗಟ್ಟೆ ಪ್ರಮಾಣ ಇದರಲ್ಲಿ ತೋರಿಸಿದ್ದು ಸಮೀಕ್ಷೆಯಲ್ಲಿ. ಇನ್ನೊಂದು, ಮೋದಿಯವರ ಆಗಮನ, ಅಮಿತ್ ಶಾ ನಡ್ಡಾ ಅವರ ಪ್ರಚಾರ ಕರ್ನಾಟಕದಲ್ಲಿ ಹೆಚ್ಚಿನ ಪರಿಣಾಮವನ್ನು ಬೀರಿಲ್ಲ ಅನ್ನೋ ತೋರಿಸುತ್ತೆ. ಯಾಕೆಂದರೆ ಮೋದಿ ರೋಡ್ ಶೋಕ್ಕಿಂತ ಮೊದಲು ನಡೆದಂಥ ಸಮೀಕ್ಷೆಗಳನ್ನು ಮತ್ತು ನಂತರ ಮತಗಟ್ಟೆಗೆ ಹೋಗಿ ಜನ ಮತ ಹಾಕಿದ ಮೇಲೆ ನಡೆಸಿದ ಸಮೀಕ್ಷೆಯನ್ನು ನೀವು ತುಲನೆ ಮಾಡಿ ನೋಡಿದರೆ, ಸೊ ಒಟ್ಟಾರೆಯಾಗಿ ಮೋದಿ ಅವರ ಅಮಿತ್ ಶಾ ಅವರ ರೋಡ್ ಶೋಗಳು ಹೆಚ್ಚಿನ ಪರಿಣಾಮ ಬೀರಿಲ್ಲ ಅನ್ನೋದು ಎರಡನೇ ಅಂಶ. ಮೂರನೇ ಅಂಶ ಯಾವುದು? ಮೂರನೇ ಅಂಶ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಕರ್ನಾಟಕದಾದ್ಯಂತ ಒಲವಿದೆ, ಕಾಂಗ್ರೆಸ್ಗೆ ಮತ ಹಾಕುವವರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದನ್ನು ಈ ಮತಗಟ್ಟೆ ಸಮೀಕ್ಷೆಗಳು ತೋರಿಸ್ತವೆ. ಇದು ಸೀಟಾಗಿ ಎಷ್ಟು ಮಟ್ಟಿಗೆ ಪರಿವರ್ತನೆ ಆಗುತ್ತೆ, ಎಷ್ಟು ಸೀಟ್ ಬರುತ್ತೆ ನಾನು ಅದನ್ನು ಹೇಳಲಾರೆ. ಯಾಕಂದರೆ ಅದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ವಿಧಾನ ಇದೆ, ಅದಕ್ಕೆ ನನಗೆ ಬೇಕಾದ ಎಕ್ವಿಪ್ಮೆಂಟ್ಸ್ಗಳು ಇನ್ನೊಂದು ನನ್ನ ಹತ್ರ ಇದೆ, ಸಮಯನೂ ಇಲ್ಲ ನನಗೆ. ಸೊ ಆ ಕಾರಣಕ್ಕಾಗಿ ಸೊ ಒಂದು, ಕಾಂಗ್ರೆಸ್ನ ಮತಗಳ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಕರ್ನಾಟಕದ ಜನ ಕಾಂಗ್ರೆಸ್ ಬಗ್ಗೆ ಒಲವು ತೋರ್ತಿದ್ದಾರೆ ಅನ್ನೋದು ಇನ್ನೊಂದು ಬಹಳ ಮುಖ್ಯವಾದ ಅಂಶ. ಅದರ ಜೊತೆಗೆ ನೀವು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿಯ ಸ್ಟ್ರಾಂಗ್ ಹೋಲ್ಡ್ ಅಂತ ಹೇಳಬಹುದಾದ್ದು ನಾವು ಎರಡೇ ಪ್ರದೇಶಗಳನ್ನು, ಒಂದು ಕಿತ್ತೂರು ಕರ್ನಾಟಕ, ಇನ್ನೊಂದು ಕರಾವಳಿ ಕರ್ನಾಟಕ. ಕಳೆದ ಚುನಾವಣೆಗಳಲ್ಲೂ ಕೂಡ ಅತಿ ಹೆಚ್ಚಿನ ಸ್ಥಾನಗಳು ಬಿಜೆಪಿಗೆ ಬರ್ತಾ ಇದ್ದು ಈ ಎರಡು ಪ್ರದೇಶಗಳಲ್ಲೇ. ಈಗ ಮತಗಟ್ಟೆ ಸಮೀಕ್ಷೆ ಏನು ಹೇಳುತ್ತೆ? ಈಗಿನ ಮತಗಟ್ಟೆ ಸಮೀಕ್ಷೆಗಳ ಪ್ರಕಾರ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಕಾಂಗ್ರೆಸ್ ಸ್ಥಿತಿ ಇನ್ನಷ್ಟು ಸುಧಾರಿಸಿದೆ. Yes, B J P will be the largest this thing party, ಅದು ಹೆಚ್ಚಿನ ಸ್ಥಾನವನ್ನು ಉತ್ತರ ಕರ್ನಾಟಕದಲ್ಲಿ ಪಡೆಯುತ್ತೆ. ಆದರೆ ಕಳೆದ ಚುನಾವಣೆಗೆ ಹೋಲಿಸಿದರೆ ಅಲ್ಲಿ ಅವರ ಮತ ಶೇರ್ ಏನಿದೆ, ವೋಟ್ ಶೇರ್ ಪ್ರಮಾಣನೂ ಕಡಿಮೆ ಆಗಿದೆ, ಒಟ್ಟಾರೆ ಸೀಟ್ಗಳ ಪ್ರಮಾಣನೂ ಕಡಿಮೆ ಆಗ್ತಾ ಇದೆ. Congress giving a tough fight in Kittur Karnataka. ಅದಕ್ಕೆ ಕಾರಣಗಳನ್ನು ಮಾತಾ ಲಿಂಗಾಯತ್ ಫ್ಯಾಕ್ಟ್ರು ಇನ್ನೊಂದು ಮತ್ತೊಂದು ಮಾತನಾಡ್ಬೋದು ನಾವು. ಆದರೆ ಅದು ಎರಡನೇದು ಕರಾವಳಿ ಪ್ರದೇಶದಲ್ಲಿ, ಎಸ್ಪೆಷಲಿ ನೀವು ಉಡುಪಿ ದಕ್ಷಿಣ ಕನ್ನಡದಲ್ಲಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದೇ ಸ್ಥಾನವನ್ನು ಪಡೆದಿತ್ತು. ಈ ಬಾರಿ ಅವರ ಸ್ಥಿತಿ ಸುಧಾರಿಸಿದೆ ಅಲ್ಲಿ ಅನ್ನೋದು ಕರಾವಳಿ ಕರ್ನಾಟಕದಲ್ಲಿ. ಅದಕ್ಕೆ ಬೇರೆ ಬೇರೆ ಫ್ಯಾಕ್ಟರ್ಗಳು, ಸಂಘ ಪರಿವಾರದ ಕೆಲವು ವ್ಯಕ್ತಿಗಳು ನಿಂತಿದ್ದು, ಇಂಥದ್ದೆಲ್ಲ ಕಾರಣಗಳಿರಬಹುದು. ಸೊ ಕರಾವಳಿ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಪರಿಸ್ಥಿತಿ ಸುಧಾರಿಸ್ತಿದೆ ಅನ್ನುವ ಮಾತನ್ನು ಈ ಮತಗಟ್ಟೆ ಸಮೀಕ್ಷೆಗಳು ಹೇಳ್ತವೆ. ಇನ್ನು ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಆಲ್ವೇಸ್ ಅಲ್ಲಿ ಕಾಂಗ್ರೆಸ್ ಪ್ರಬಲವಾಗಿಯೇ ಇತ್ತು. ಜೆ ಡಿ ಎಸ್ ಕೂಡ ಒಂದು ಎರಡು ಮೂರು ಸ್ಥಾನಗಳನ್ನು ಗೆಲ್ಲುವ ವಲಯ ಅದು. ಈಗ ಅದರ ಸ್ಥಿತಿ ಇನ್ನಷ್ಟು ಸುಧಾರಿಸಿದೆ ಅಲ್ಲಿ. ಅದರ ಜೊತೆಗೆ ಬಹಳ ಮುಖ್ಯವಾದ ಇನ್ನೊಂದು ಅಂದರೆ ಹಳೆ ಮೈಸೂರು ಪ್ರದೇಶವನ್ನು ನೋಡಿ. ಹಳೆ ಮೈಸೂರು ಪ್ರದೇಶದಲ್ಲಿ ಜೆ ಡಿ ಎಸ್ ದುರ್ಬಲಗೊಳ್ತಾ ಇದೆ ಅನ್ನುವ ಅಂಶಗಳು ಬರ್ತಾ ಇದೆ ಮತಗಟ್ಟೆ ಸಮೀಕ್ಷೆಯಲ್ಲಿ. ಸೊ ಕಳೆದ ಚುನಾವಣೆಯಲ್ಲಿ ಮೂವತ್ತೊಂದು ಮೂವತ್ತೇಳು ಸ್ಥಾನಗಳನ್ನು ಗೆದ್ದಿದ್ದ ಜೆ ಡಿ ಎಸ್ ಈ ಚುನಾವಣೆಯಲ್ಲಿ ಸೊ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದು ಸ್ಥಾನ ಪಡೆಯಬಹುದು ಅಂತ. There will be a loss of nearly ten seats. ಹತ್ತು ಸೀಟ್ಗಳನ್ನು ಜೆ ಡಿ ಎಸ್ ಕಳೆದುಕೊಳ್ತಾ ಇದೆ. ಅದರ ಪ್ರಭಾವ ಏನಿದೆ, ಅದರ ಪರಿಣಾಮ ಏನಿದೆ, ಅದು ಕಾಂಗ್ರೆಸ್ ಮೇಲೆ ಆಗ್ತಾ ಇದೆ. Congress emerging as a big force in ಹಳೆ ಮೈಸೂರು ಏರಿಯಾ. ಸೊ ಮೊದಲು ಅದೇ ಇತ್ತು, ಅಲ್ಲಿ fight is between Congress and J D S ಆಗಿತ್ತು. ಅದು ಇನ್ನಷ್ಟು ಕಾಂಗ್ರೆಸ್ ಸ್ಥಿತಿಯಲ್ಲಿ ಸುಧಾರಿಸಿದಾಗೆ ಕಾಣ್ತಾ ಇದೆ. ಇನ್ನು ಬಿಜೆಪಿಯ ಸ್ಥಿತಿ ಹಳೆ ಮೈಸೂರು ಪ್ರದೇಶದಲ್ಲಿ ಅಂಥ ಮಹಾನ್ ಸುಧಾರಣೆ ಆದಾಗೆ ಕಾಣ್ತಾ ಇಲ್ಲ ಆ ಪ್ರದೇಶದಲ್ಲಿ.
ಮೋದಿಯವರು ಕಳೆದ ಜನವರಿ ಫೆಬ್ರವರಿಯಿಂದಲೇ ಈ ಪ್ರದೇಶಕ್ಕೆ ಹೋಗ್ತಾ ಇದ್ರು. ಹಳೆ ಮೈಸೂರು ಪ್ರದೇಶದ ಮೇಲೆ ನಾವು ಟಾರ್ಗೆಟ್ ಮಾಡಬೇಕು ಅನ್ನೋದು ಬಿ ಜೆ ಪಿಯ ಥಿಂಕ್ ಟ್ಯಾಂಕ್ ಆಲೋಚನೆಯಾಗಿತ್ತು. ಯಾಕಂದರೆ ಉಳಿದ ಪ್ರದೇಶಗಳಲ್ಲಿ ಅವರು ಸ್ಯಾಚುರೇಷನ್ ಪಾಯಿಂಟನ್ನು ತಲುಪಿಟ್ಟಿದ್ರು, ಇನ್ನೂ ಹೆಚ್ಚಿನ ಸ್ಥಾನ ಬರೋಲ್ಲ ಅನ್ನೋದು ಗೊತ್ತಿತ್ತು. ಅದು ಕಿತ್ತೂರು ಕರ್ನಾಟಕ ಮತ್ತು ಕರಾವಳಿ ಕರ್ನಾಟಕದಲ್ಲಿ ಅಲ್ಲಿ ಎಷ್ಟು ಸ್ಥಾನ ಬರಬೇಕು ಬಂದ್ಬಿಟ್ಟಿದೆ. ಆದ್ದರಿಂದ ನಾವು ಹಳೆ ಮೈಸೂರು ಪ್ರದೇಶದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ B J P think tank ಆಲೋಚನೆ ಮಾಡಿತ್ತು. ಆದರೆ ಈಗ ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ಈ ಎರಡು ಸ್ಟ್ರಾಂಗ್ ಹೋಲ್ಡ್ನಲ್ಲೂ ಸ್ವಲ್ಪ ದುರ್ಬಲ ಆಗ್ತಾ ಇದೆ. ಇನ್ನೊಂದು ಹಳೆ ಮೈಸೂರು ಪ್ರದೇಶದಲ್ಲಿ ಏನು ಒಂದು ಇನ್ರೋಡ್ಸ್ ಮಾಡಬೇಕು ಅಂತ ಬಿ ಜೆ ಪಿ ಅಂದುಕೊಂಡಿತ್ತೋ ಅದು ಸಾಧ್ಯವಾಗುತ್ತಿರುವ ಲಕ್ಷಣ ಕಾಣ್ತಾ ಇಲ್ಲ. ಅಂದರೆ ಹಳೆ ಮೈಸೂರು ಪ್ರದೇಶದಲ್ಲಿ U C B J P ತನ್ನ ನೆಲೆಯನ್ನು ಸ್ಥಾಪಿಸುವ ಕೆಲಸವನ್ನು ಬಹಳ ಹಿಂದೆ ಪ್ರಾರಂಭ ಮಾಡಿತು. ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ಹಿಬ ಹಿಜಾಬ್ ವಿಚಾರದಲ್ಲಿ ನಡೆದಂಥ ಗಲಾಟೆಗಳೆಲ್ಲ ಗೊತ್ತು, ಇದೆಲ್ಲ ಪ್ರೀ ಪ್ಲ್ಯಾಂಡ್ ಆಗ್ಬೋದು. ಆದರೆ ಅದು ಯಾವುದೇ ರೀತಿಯ ಪರಿಣಾಮವನ್ನು ಬಿ ಜೆ ಪಿ ಪರಿಣಾಮ ಮಾಡಿದಾಗ ಕಾಣಲ್ಲ. ಅದಾದಮೇಲೆ ನಂಜೇಗೌಡ ಪ್ರಶ್ನೆ ಏನಿದೆ, ಟಿಪ್ಪುವನ್ನು ಕೊಂದವರು ಯಾರು ಅನ್ನುವ ವಿಚಾರವನ್ನು ತಗೊಂಡ್ರು, ಉರಿಗೌಡ ನಂಜೇಗೌಡ. ಆ ಇಶ್ಯೂ ಕೂಡ ಹಳೆ ಮೈಸೂರು ಪ್ರದೇಶದಲ್ಲಿ ಪರಿಣಾಮವನ್ನು ಬೀರದಂತೆ ಈ ಮತಗಟ್ಟೆ ಸಮೀಕ್ಷೆಯಿಂದ ಕಾಣ್ತಾ ಇಲ್ಲ. ಸೊ ಕಳೆದ ಬಾರಿ ಈ ಹಳೆ ಮೈಸೂರು ಪ್ರದೇಶದಲ್ಲಿ ಏನಿದೆ, ಈ ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಪಡೆದ ಸ್ಥಾನಕ್ಕಿಂತ ಒಂದೆರಡು ಸ್ಥಾನವನ್ನು ಹೆಚ್ಚು ಪಡಿಬಹುದು ಅಂತ. ಅದು it is not true, ಯಾಕಂದರೆ ಈ ಫೈಟ್ನಲ್ಲಿ ಹೇಳೋಕ್ಕಾಗಲ್ಲ. ಸೊ ಆದ್ದರಿಂದ ಅವರು ಹಳೆ ಮೈಸೂರು ಪ್ರದೇಶದಲ್ಲಿ ಮಾಡಿದ ಯಾವ ಯತ್ನ ಕೂಡ ಸಫಲ ಆಗಿಲ್ಲ ಅಂತ. ಸೊ ಅದರ ಜೊತೆಗೆ ಒಂದು ಎಂಟಿ ಇನ್ಕಂಬನ್ಸಿ ಅಂತ ನಾವು ಏನು ಮೊದಲಿಂದ ಮಾತಾಡ್ತಾ ಇದ್ವಿ, ಆ ಎಂಟಿ ಇನ್ಕಂಬನ್ಸಿ ಫ್ಯಾಕ್ಟರ್ ಕರ್ನಾಟಕದ ಅಲ್ಲಿ ಒಂದು ಪರಿಣಾಮ ಬೀರದಂತೆ ಕಾಣುತ್ತೆ. ಎರಡನೇದು, ಈ ಒಂದು ಧರ್ಮವನ್ನು ಬಳಸಿಕೊಂಡಿದ್ದೆ ಒಂದು ಹಂತವನ್ನು ಮೀರಿ ಕರ್ನಾಟಕದ ಜನ ಅದನ್ನ ಇಷ್ಟಪಡಲ್ಲ. That is true. ಅದು ಕೂಡ ಈ ಒಂದು ಮತಗಟ್ಟೆ ಸಮೀಕ್ಷೆಯಲ್ಲಿ ಪ್ರೂವ್ ಆಗಿದೆ. ಎನಿವೆ, ಇನ್ನೇನು ಶನಿವಾರ ಸಮೀಕ್ಷೆ ಈ ಸತ್ಯವೋ ಸುಳ್ಳೋ ಗೊತ್ತಾಗುತ್ತೆ, ನಿಜವಾದ ಫಲಿತಾಂಶ ಗೊತ್ತಾಗುತ್ತೆ. ಓಕೆ, ಅಲ್ಲಿವರೆಗೆ ನಾವು ಕಾಯಲೇಬೇಕು. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ತಮ್ಮ ಬೆಂಬಲದಿಂದ ನಾನು ಉಸಿರಾಡ್ತಾ ಇದ್ದೀನಿ, ತಮ್ಮ ಬೆಂಬಲದಿಂದ ನಾನು ಮಾತನಾಡ್ತಾ ಇದ್ದೀನಿ. ನೀವು ನನ್ನ ಜೊತೆಗೆ ಇರುವ ಕಾರಣಕ್ಕಾಗಿ ನನ್ನ ಧ್ವನಿ ಅಡಗಿಲ್ಲ. ಸತ್ಯವನ್ನು ಮಾತನಾಡುವ ನನ್ನ ನಿಷ್ಠೆಗೆ ಬಲ ಬಂದಿದ್ದು ತಮ್ಮ ಬೆಂಬಲದಿಂದ. ಅದಕ್ಕೆ ನಾನು ಕೃತಜ್ಞತೆಯನ್ನು ಮಾತ್ರ ಹೇಳಬಲ್ಲೆ. ತಮ್ಮ ಬೆಂಬಲ ಹೀಗೆ ಮುಂದುವರಿಲಿ. ಮತ್ತೆ ಭೇಟಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.